ಫೆಬ್ರವರಿ 25ರಂದು ದಾಂಡೇಲಿ ನಗರದ ರಂಗನಾಥ ಸಭಾಭವನದಲ್ಲಿ ಚಿಕ್ಕ ಮಕ್ಕಳ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ಧಾರವಾಡದ ವಿಠ್ಠಲ ಮಕ್ಕಳ ವೈದ್ಯಕೀಯ ಮತ್ತು ಸ್ಪೆಷಾಲಿಟಿ ಆರೋಗ್ಯ ಕೇಂದ್ರ ಇವರ ಆಶ್ರಯದಡಿ ಇದೇ ಬರುವ ಫೆಬ್ರವರಿ 25ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4:30 ಗಂಟೆಯವರೆಗೆ ಚಿಕ್ಕ ಮಕ್ಕಳ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವು ದಾಂಡೇಲಿ ನಗರದ ಬಂಗೂರು ನಗರದಲ್ಲಿರುವ ರಂಗನಾಥ ಸಭಾಭವನದಲ್ಲಿ ನಡೆಯಲಿದೆ ಎಂದು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ತಿಳಿಸಿದ್ದಾರೆ. ಅವರು ಗುರುವಾರ ಸಂಜೆ 5 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
Vittal Institute of Child Health and Speciality Centre, Dharwad, Doctor Rajendra Deshpande ಅವರ ಇನ್ಸ್ಟಿಟ್ಯೂಟ್ ಜೊತೆಗೆ ಪ್ರತಿ ವರ್ಷ ಮಾಡುವಂಗ ಸಣ್ಣ ಮಕ್ಕಳ ಹೆಲ್ತ್ ಚಿಕಿತ್ಸೆ ಮತ್ತು ಫ್ರೀ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಇದು ಕ್ಯಾಂಪ್ ಇಟ್ಟಿದ್ದೀವಿ. 25ನೇ ತಾರೀಕು ಸಂಡೇ, ರವಿವಾರ ದಿವಸ ನಮ್ಮ West Coast Paper Mill the OHC ಸೆಂಟ್ರಲ್ಲಿ. ಈ ಕ್ಯಾಂಪಿಗೆ ಟೋಟಲ್ 18 ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ವಿಶೇಷ ತಜ್ಞರು ಇದ್ದಾರೆ. ಆಮೇಲೆ ಈ ಕ್ಯಾಂಪ್ ಸಲುವಾಗಿ ಆಜುಬಾಜು ಹಳ್ಳಿಗೆ ನಾವು ಒಂದು ನಾಲ್ಕೈದು ವೆಹಿಕಲನ್ನು ಇಟ್ಟಿದ್ದೀವಿ ಮಕ್ಕಳಿಗೆ ಕರ್ಕೊಂಡು ಬರಲಿಕ್ಕೆ. ಮತ್ತು ನಾನು ಎಲ್ಲರಿಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ, ಈ ಕ್ಯಾಂಪಿಂದ ಎಲ್ಲರೂ ಉಪಯೋಗ ಪಡಿಸ್ಬೇಕಂತ ಹೇಳಿ. ಡಾಕ್ಟರ್ ರಾಜೇಂದ್ರ ದೇಶಪಾಂಡೆ ನಿಮ್ಗೆ ಗೊತ್ತಿದ್ದಂಗೆ ಒಂದು ಬಹಳ ದೊಡ್ಡ ಡಾಕ್ಟರ್ ಇದ್ದಾರೆ, ಮಕ್ಕಳ ತಜ್ಞ ಇದ್ದಾರೆ. ಅವ್ರದ್ದು ಮಾರ್ಗದರ್ಶನದಲ್ಲಿ ಈ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ತೀವಿ ನಾವು, ಈ ವರ್ಷನೂ ಮಾಡ್ತಾ ಇದ್ದೀವಿ. ಎಲ್ಲ ದಾಂಡೇಲಿ ಜನರಿಗೆ, ಸುತ್ತಮುತ್ತ ಹಳ್ಳಿ ಜನರಿಗೆ ನಾನು ರಿಕ್ವೆಸ್ಟ್ ಮಾಡೋದಂದ್ರೆ ಇದರದ ಉಪಯೋಗ ಪಡೀರಿ ಅಂತ ಹೇಳಿ. ನಮಸ್ಕಾರ.